<laughs> ಇಂದು ನವೆಂಬರ್ 30ನೇ ತಾರೀಕು. ಈ ದಿನ ಈ ಟುಡೇ is hours ಪುಸ್ತಕದಲ್ಲಿರುವಂತಹ ಒಂದು ಸುಂದರವಾದ ಬರಹ, ತಾಯಿ ತಂದೆಯರ ಕುರಿತು, ಮಕ್ಕಳನ್ನೂ ಕುರಿತು ಒಂದು ಸುಂದರವಾದ ಬರಹ. ಶಿರೋನಾಮೆ Good Parents. Good Parents. Over 50 years ago, a 10-year-old boy working in a factory in Naples, Italy, longed to be a singer. He was told by his first voice teacher that he should forget about singing. The teacher said that his voice sounded like the wind in the shutters. <laughs> But the boy's mother, a poor peasant woman, knew better. Putting her arms around her son, she told him she was sure he could become a great singer. To prove her complete faith in him, she made all sorts of sacrifices, even going barefoot in order to pay for his signing lessons. Her confidence and constant encouragement brought out the hidden power of her son. He became one of the great singers of all time, Enrico Caruso. There is no substitute for good parents. <laughs> They are particularly fitted to draw out, channel into a useful direction the bit of greatness which God has implanted in every child. ಕೆಳಗೆ ಅಂಡರ್ ಬರಹ ಇದೆ, There is no friendship, no love like that of the parent for the child. ಆಹಾ. ಹೆನ್ರಿ ವಾರ್ಡ್ ಬೀಚರ್, ಆ ಮಹನೀಯ ಬರೆದದ್ದು.
ಏನು ಎಷ್ಟೊಂದು ಅದ್ಭುತವಾದ ಬರಹ ಇದು ಉಂಟು. ತಾಯಿ ತಂದೆಯರೇ ಶ್ರೇಷ್ಠರು, ತಾಯಿ ತಂದೆಯರೇ ಶ್ರೇಷ್ಠರು ಅಂತದಿದು. ಇಟಲಿ ದೇಶ, ಆ ನೇಪಲ್ಸ್ ನಗರ, ಓರ್ವ ಬಾಲಕನ ಕಥೆ ಇದು. ಆತ ಅಲ್ಲೊಂದು ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾ ಇದ್ದ. ಆದರೆ ಆತನಿಗೆ ಸಂಗೀತದ ಹುಚ್ಚಿತ್ತು. ಆವಾಗ ಆತ ಸಂಗೀತ ಕಲೀಲಿಕ್ಕೆ ಹೋಗ್ತಾನ. ಓರ್ವ ಧ್ವನಿ ಪರಿಣಿತ ಶಿಕ್ಷಕಿ ಹತ್ರ ಹೋಗ್ತಾನ, ಸ್ವಲ್ಪ ಹಾಡ್ತಾನ, ತೋರಿಸ್ತಾನ. ಆವಾಗ ಆಕೆ ಹೇಳ್ತಾಳೆ, ಮರ್ತು ಬಿಡು, ಮರ್ತು ಬಿಡು, ನಿನಗೆ ಹಾಡ್ಲಿಕ್ಕೆ ಬರಂಗಿಲ್ಲ ನೋಡು, ಆ ಶಟ್ರ್ ಬಾಗಿಲಿನ ಸ್ವಯಂ ಅಂತ ಗಾಳಿ ಬರ್ತದಲ್ಲ, ಅಷ್ಟ ಅದ ನಿನ್ನ ಧ್ವನಿ, ನೀ ಮರ್ತು ಬಿಡು ಹಾಡೋದನ್ನು ಅಂತ ಹೇಳ್ತಾಳೆ. ಆದರೆ ಆ ಹುಡುಗನ ತಾಯಿ ಇದನ್ನೊಪ್ಪಲಿಲ್ಲ. ಆಕೆಗೆ ಚೆನ್ನಾಗಿ ತಿಳಿದಿತ್ತು. ಆ ತಾಯಿ ತನ್ನ ಮಗನನ್ನು ಅಪ್ಕೋತಾಳೆ. ಆ ಕಂದ, ಮಗುವೇ, ಖಂಡಿತವಾಗಿ ನೀನೋರ್ವ ಮಹಾನ್ ಹಾಡುಗಾರನಾಗ್ತೀಯ, ಹಾಗೇ ಆಗ್ತೀಯ ಅಂತ ಹೇಳ್ತಾಳೆ. ತನ್ನ ಮಗನಲ್ಲಿ ತಾನು ಇರಿಸಿದ ಪೂರ್ಣವಾದಂಥ ಒಂದು ವಿಶ್ವಾಸವನ್ನು ಸಾಧಿ ತೋರಿಸಬೇಕಂಥೇಳಿ ಆಕೆ ಎಲ್ಲ ಬಗೆಯ ತ್ಯಾಗಗಳನ್ನು ಮಾಡ್ತಾಳಂತ ಆ ಮಗನ ಸಲುವಾಗಿ. ಬರಿಗಾಲಿನಲ್ಲಿ ನಡೀತಾಳಂತ. ತನ್ನ ಮಗನ ಸಂಗೀತ ಶಿಕ್ಷಣದ ಕ್ಲಾಸುಗಳಿಗೆ ಆ ಬೋಧನ ಶುಲ್ಕ ಎಲ್ಲ ಫೀ ಇರ್ತದಲ್ಲ, ಆ ಫೀ ಕೊಡ್ಲಿಕ್ಕೆ ಆಕೆ ಏನು ಬೇಕಾದೆಲ್ಲ ತ್ಯಾಗ ಮಾಡಿ ಮಗನಿಗೆ ಸಂಗೀತ ಕಲಿಸ್ತಾಳ. ಆ ತಾಯಿಯ ಆತ್ಮವಿಶ್ವಾಸ, ಆ ನಿರಂತರ ಉತ್ಸಾಹ ನೀಡುತ್ತಿರುವುದು ಆಗೇನಾಗ್ತದಂದ್ರೆ ಅವಳ ಮಗನಲ್ಲಿದ್ದ ಆಂತರ್ಯದ ಶಕ್ತಿಯನ್ನು ಹೊರಗೆ ಜಗ್ಗಿಬಿಡ್ತದೆ. ಆತನೋರ್ವ ಸಾರ್ವಕಾಲಿಕ ಹಾಡುಗಾರನಾಗ್ತಾನಂತ. ಆತನ ಹೆಸರು ಎನ್ರಿಕೋ ಕಾರುಸೋ. ಎನ್ರಿಕೋ ಕಾರುಸೋ 1873 1921. ಒಬ್ಬ ದೊಡ್ಡ ಒಪೇರಾ ಸಿಂಗರ್, ಮನರಂಜನೆಕಾರ, ಇಟಲಿ ದೇಶದವ, ವಿಶ್ವವಿಖ್ಯಾತನಾಗಿದ್ದ. ತನ್ನ ಸಮಯದಲ್ಲಿ ಕೇವಲ 48 ವರ್ಷ ಬದುಕಿ ಬಾಳಿದಂಥವ. ಈ ಒಳ್ಳೆಯ ಉತ್ತಮ ತಾಯಿ ತಂದೆಯರಿಗೆ ಬದಲಾಗಿ ಯಾರೂ ಇರುವುದಿಲ್ಲ. ಇನ್ನೊಮ್ಮೆ ಹೇಳ್ತೇನೆ, ಒಳ್ಳೆಯ ಉತ್ತಮ ತಾಯಿ ತಂದೆಯರಿಗೆ ಬದಲಾಗಿ ಯಾರೂ ಇರುವುದಿಲ್ಲ. ಪ್ರತಿಯೋರ್ವ ಮಗುವಿನಲ್ಲಿ ದೇವರು ದೊಡ್ಡತನದ ತುಣುಕನ್ನು ನೆಟ್ಟಿರ್ತಾನೆ, ಅಂದರೆ ಊರಿರ್ತಾನೆ. ತಾಯಿ ತಂದೆಯರು ಮಾತ್ರ ವಿಶೇಷವಾಗಿ ಇದನ್ನು ಹೊರಗೆ ಎಳೆತಂದು ಬೆಳೆಸಲು ಯೋಗ್ಯರಾದವರು, ಯೋಗ್ಯರಾಗಿರುತ್ತಾರೆ. ಆ ದೊಡ್ಡವರು ಆ ದೊಡ್ಡತನ ಉಪಯೋಗಕಾರಿ ದಿಕ್ಕಿನತ್ತ ಅಂತ ಇತ್ತ ಅದಕ್ಕೆ ಅದನ್ನು ಕಳಿಸ್ಬಾರ್ದು. ಉಪಯೋಗಕಾರಿ ದಿಕ್ಕಿನತ್ತ ಕಳಿಸುವ ಜವಾಬ್ದಾರಿನೂ ಆ ತಾಯಿ ತಂದೆಯರದೇ ಆಗಿರುತ್ತದೆ.
ಆ ಅಂಡ್ರ ಬರಹ ಹೇಳಿದೆ ನಾನು. ಏನದು? There is no friendship, no love like that of a parent for the child. ಮಗುವಿಗಾಗಿ ತಾಯಿ ತಂದೆಯವರಂಥ ಗೆಳೆಯರು, ಪ್ರೀತಿಸುವವರು ಮತ್ತಾರೂ ಇಲ್ಲವೇ ಇಲ್ಲ. ಇನ್ನೊಮ್ಮೆ ಓದ್ತೇನೆ. ಮಗುವಿಗಾಗಿ ತಾಯಿ ತಂದೆಯವರಂಥ ಗೆಳೆಯರು, ಪ್ರೀತಿಸುವವರು ಮತ್ತಾರು ಇಲ್ಲವೇ ಇಲ್ಲ. ಹೆನ್ರಿ ವಾರ್ಡ್ ಬೀಚೋ, 18ನೇ ಶತಮಾನದ ಓರ್ವ ಧಾರ್ಮಿಕ ಬೋಧಕ, ಸಮಾಜ ಸುಧಾರಕ, ಗುಲಾಮ ಅಮೇರಿಕಾದವ, ಗುಲಾಮರ ಇದಕ್ಕೆ ವಿರೋಧಿಸಿ ಎಲ್ಲರಿಗೂ ನ್ಯಾಯವನ್ನು ಒದಗಿಸಲಿಕ್ಕೆ ಹೋರಾಡಿದಂಥ ಒಬ್ಬ ಮಹಾನ್ ಧಾರ್ಮಿಕ ಆತ. 73 ವರ್ಷ ಬದುಕಿದ ಅದ್ಭುತ ಮಾತುಗಾರ ಆಗಿದ್ದ. ಗುಲಾಮಗಿರಿಯಿಂದ ಹೋರಾಟ ಮಾಡಿದಂಥ ಈ ಮನುಷ್ಯ ಯಾರು? ಹೆನ್ರಿ ವಾರ್ಡ್ ಬೀಚರ್. ನಮಸ್ಕಾರ.